ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಿಮ್ಮ ಪತ್ನಿಯಲ್ಲಿ ಈ ಗುಣಗಳಿದ್ದ ಖಂಡಿತ ಆಕೆ ಪರಿಪೂರ್ಣ ಪತ್ನಿ. ಪರಿಪೂರ್ಣ ಪತ್ನಿಯಾದವಳು ಯಾವೆಲ್ಲ ಗುಣಗಳನ್ನು ಹೊಂದಿರಬೇಕು? ನಿಮ್ಮ ಪತ್ನಿಯಲ್ಲೂ ಈ ಗುಣಗಳಿವೆಯೇ? 1. ಶಾಂತ ಸ್ವಭಾವ. ಪತ್ನಿ ಪರಿಪೂರ್ಣಳಾಗಿದ್ದರೆ ಆಕೆ ಪ್ರಕೃತಿಯಂತೆ ಯಾವಾಗಲೂ ಶಾಂತಳಾಗಿರುತ್ತಾಳೆ. ಪರಿಪೂರ್ಣ ಹೆಂಡತಿಯಲ್ಲಿರಬೇಕಾದ ಮೊದಲ ಸ್ವಭಾವವೆಂದರೆ ಅದುವೇ ಶಾಂತ ಸ್ವಭಾವ. ಅಂದರೆ ಅವಳು ಚಿಕ್ಕ ಪುಟ್ಟ ವಿಚಾರಕ್ಕೂ ಕೋಪಗೊಳ್ಳುವಂತವಳಾಗಿರಬಾರದು. ಆಕೆಯಲ್ಲಿ ಕೋಪವನ್ನು ನಿಯಂತ್ರಿಸುವ ತಾಳ್ಮೆ ಇರಬೇಕು. ಪತ್ನಿಯಲ್ಲಿನ ಶಾಂತ ಸ್ವಭಾವವು ಆಕೆಯನ್ನು ಕುಟುಂಬದ ಮೊದಲ ಆಯ್ಕೆಯನ್ನಾಗಿ ಮಾಡುತ್ತದೆ. 2. ನಮ್ರತೆ ಮತ್ತು ದಯಾಗುಣ. ಯಾವ ಮಹಿಳೆ ನಮ್ರತೆ ಮತ್ತು ದಯಾಗುಣವನ್ನು ಹೊಂದಿರುತ್ತಾಳೋ ಅಂತಹ ವಿವಾಹಿತ ಮಹಿಳೆಯನ್ನು ಪರಿಪೂರ್ಣ ಹೆಂಡತಿ ಎಂದು ಕರೆಯಲಾಗುತ್ತದೆ. ಇಂತಹ ಮಹಿಳೆಯರಿಗೆ ಮಾತ್ರ ಆಕೆಯ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಗೌರವ ಸಿಗುತ್ತದೆ. 3. ಕುಟುಂಬದವರ ಬೇಕು ಬೇಡಗಳ ಬಗ್ಗೆ ತಿಳಿದಿರಬೇಕು. ಕುಟುಂಬ ಸದಸ್ಯರ ಪ್ರತಿಯೊಂದು ಬೇಡಿಕೆಗಳನ್ನು ಅರ್ಥ ಮಾಡಿಕೊಂಡು ಅವರ ಅವರ ಬೇಡಿಕೆಗಳನ್ನು ಈಡೇರಿಸುವಂತಿರಬೇಕು. ತನ್ನ ಕುಟುಂಬವನ್ನು ನಿಯಮಾನುಸಾರವಾಗಿ ಪೋಷಣೆ ಮಾಡುವ ಮತ್ತು ಪಾಲನೆ ಮಾಡುವ ಧರ್ಮವನ್ನು ಮಹಿಳೆ ಅನುಸರಿಸುತ್ತಾಳೋ ಅಂತಹ ಮಹಿಳೆಯನ್ನು ಪರಿಪೂರ್ಣ ಪತ್ನಿ ಎಂದು ಕರೆಯಲಾಗುತ್ತದೆ. ತನ್ನ ಕುಟುಂಬ ಸದಸ್ಯರಿಗೆ ಏನು ಬೇಕು, ಏನು ಬೇಡ ಎಂಬುದನ್ನು ಸರಿಯಾಗಿ ತಿಳಿದುಕೊಂಡು ಅವರಿಗೆ ಅವುಗಳನ್ನು ಸರಿಯಾದ ಸಮಯಕ್ಕೆ ಒದಗಿಸುವ ಮಹಿಳೆಯೇ ಪರಿಪೂರ್ಣವಾಗಿರುತ್ತಾಳೆ. 4. ಸುಸಂಸ್ಕೃತಳಾಗಿರಬೇಕು. ಶ್ರೇಷ್ಠ ಅಥವಾ ಪರಿಪೂರ್ಣ ಹೆಂಡತಿ ಎನಿಸಿಕೊಳ್ಳಬೇಕಾದರೆ ಆಕೆಯಲ್ಲಿರಬೇಕಾದ ಗುಣವೇ ಸಂಸ್ಕಾರ. ಅಂದರೆ ಧರ್ಮದ ಮಾರ್ಗದಲ್ಲಿ ತನ್ನ ಪತ್ನಿ ನಿಷ್ಠೆ ಕಾರ್ಯವನ್ನು ಮಾಡುವವಳು, ಕುಟುಂಬದ ಮೌಲ್ಯಗಳಿಗೆ ಅನುಗುಣವಾಗಿ ತನ್ನನ್ನು ತಾನು ಹೊಂದಿಸಿಕೊಂಡು ಬಾಳ್ವೆ ಮಾಡುವವಳು ಪರಿಪೂರ್ಣ ಹೆಂಡತಿ ಎನಿಸಿಕೊಳ್ಳುತ್ತಾಳೆ. 5. ಹಣವನ್ನು ಕೂಡಿಡುವ ಗುಣ. ಹಣದ ಬಗ್ಗೆ ಯಾವಾಗಲೂ ಜಾಗೃತಳಾಗಿರುವ ಪತ್ನಿಯನ್ನು ಪರಿಪೂರ್ಣ ಪತ್ನಿ ಎಂದು ಪರಿಗಣಿಸಲಾಗುತ್ತದೆ. ಮಹಿಳೆಯರಲ್ಲಿ ಇರಬೇಕಾದ ಪ್ರಮುಖವಾದ ಗುಣವೆಂದರೆ ಹಣವನ್ನು ಉಳಿಸುವ ಗುಣವಾಗಿದೆ. ಆಕೆ ಯಾವಾಗಲೂ ತನ್ನ ಕುಟುಂಬವನ್ನು ಸಂಕಷ್ಟದಿಂದ ಪಾರು ಮಾಡುವಂತಹ ಗುಣವನ್ನು ಹೊಂದಿರಬೇಕು.
ಖರ್ಚು ವೆಚ್ಚ ಮಾಡುವಾಗ ಕುಟುಂಬದ ಆದಾಯವನ್ನು ಗಮನದಲ್ಲಿಟ್ಟುಕೊಂಡು ಖರ್ಚು ಮಾಡಬೇಕು. ಕಷ್ಟದ ಸಮಯವನ್ನು ಎದುರಿಸುವುದಕ್ಕಾಗಿ ಪತ್ನಿ ಯಾವಾಗಲೂ ಹಣವನ್ನು ಕೂಡಿಡುವ ಅಭ್ಯಾಸ ರೂಢಿಸಿಕೊಂಡಿರಬೇಕು. 6. ಮಧುರವಾದ ಮಾತು. ಯಾವ ಮಹಿಳೆ ಮಧುರವಾಗಿ ಮುದ್ದು ಮುದ್ದಾಗಿ ಮಾತನಾಡುತ್ತಾಳೋ ಅವಳು ಕುಟುಂಬ ಸದಸ್ಯರಿಗೆ ಯಾವಾಗಲೂ ಹತ್ತಿರವಾಗಿರುತ್ತಾಳೆ. ಕುಟುಂಬ ಸದಸ್ಯರಲ್ಲಿ ಸಂತೋಷವನ್ನು ತರುತ್ತಾಳೆ. ಇದು ಪರಿಪೂರ್ಣ ಹೆಂಡತಿಯಲ್ಲಿರಬೇಕಾದ ಗುಣವಾಗಿದ್ದು, ಇದು ಆಕೆಯಲ್ಲಿರಬೇಕಾದ ಪ್ರಮುಖ ವಿಚಾರವಾಗಿದೆ. ಎಲ್ಲಿ ಮಹಿಳೆ ಮಧುರವಾಗಿ ಮಾತನಾಡುತ್ತಾಳೋ ಅಲ್ಲಿ ಯಾವುದೇ ವಾದ ವಿವಾದಗಳು ಇರುವುದಿಲ್ಲ. ಯಾವ ಪತ್ನಿ ಈ ಮೇಲಿನ ಒಳ್ಳೆಯ ಗುಣಗಳನ್ನು ತನ್ನಲ್ಲಿ ಇಟ್ಟುಕೊಂಡಿರುತ್ತಾಳೋ ಆಕೆಯನ್ನು ಪರಿಪೂರ್ಣ ಪತ್ನಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಪತ್ನಿಯಲ್ಲೂ ಈ ಎಲ್ಲ ಗುಣಗಳಿದ್ದರೆ ಆಕೆಯು ಪರಿಪೂರ್ಣ ಪತ್ನಿ ಎಂದು ಹೇಳಲಾಗುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.